ನಮಸ್ಕಾರ ಸ್ನೇಹಿತರೆ, ನಾನಿಂದು ನಿಮ್ಮ ಮುಂದೆ ಒಂದು ಚಿಕ್ಕ ಪಾಠ ಹೇಳಲು ಬಂದಿದ್ದೀನಿ. ನಗುತ್ತಾ ಬದುಕಿದ್ರೆ ಬದುಕು ಸಿಹಿ ಆಗ್ತದೆ. ಕೋಪಗೊಂಡು ಕೂತ್ರೆ ಬಾಳೆಹಣ್ಣು ಕಹಿ ಆಗುತ್ತೆ. ಹಾಗಾಗಿ ನಗಿರಿ, ಹಂಚಿರಿ, ಮೋಜು ಮಾಡಿ. ಮಂಕಿ ನಿಂತೆಂದು ಯಾರಿಗೂ ಆಶ್ಚರ್ಯ, ಆದ್ರೆ ಮಂಕಿ ಮಾತನಾಡಿದ್ರೆ ಡಬಲ್ ಆಶ್ಚರ್ಯ. ಕೋಪಗೊಳ್ಳೋದು ಸುಲಭ, ಹಾಸ್ಯ ಮಾಡೋದು ಕಲೆ. ಸ್ನೇಹಿತರೆ, ಜೀವನದಲ್ಲಿ ವಿಫಲತೆಯೇ ಬಸ್ ಸ್ಟ್ಯಾಂಡ್, ಕೊನೆ ಗಮ್ಯಸ್ಥಾನ ಅಲ್ಲ. ಕಣ್ಣೀರು ಉಚಿತ, ನಗು ದಾನ. ನನ್ ಬಾಳೆಹಣ್ಣೆಲ್ಲಿದೆ? ಹೌದು, ಜೀವನಕ್ಕೂ ಸ್ವಲ್ಪ ಮಜಾ ಬೇಕಲ್ಲ. ನೀವು ನಗಿದ್ರೆ ಜಗತ್ತೇ ಮಂಕಿ ಆಗುತ್ತೆ. ಹೊಟ್ಟೆ ಖಾಲಿ ಇದ್ರೂ ಮನಸ್ಸು ಖುಷಿ ಇರ್ಲಿ. ಕಲ್ಲು ತೂರಿದ್ರು ನೋವು, ಮಾತು ತೂರಿದ್ರು ಡಬಲ್ ನೋವು. ನನ್ನ ಪಕ್ಕದ ಕುರ್ಚಿ ಖಾಲಿ ಇದೆ, ಯಾರಾದ್ರೂ ಕುಳಿತುಕೊಳ್ಳಿ. ಹಾಸ್ಯವಿಲ್ಲದ ದಿನ ಎಂದರೆ ಚಹಾವಿಲ್ಲದ ಬೆಳಗ್ಗೆ. ನಗಲು ಲೈಸೆನ್ಸ್ ಬೇಡ, ಬೇರೇನು ಬೇಡ. ಅಯ್ಯೋ, ನಗುವಿಲ್ಲದ ಮುಖಕ್ಕೆ ಸ್ಮೈಲಿ ಸ್ಟಿಕ್ಕರ್ ಹಾಕೊಂಡ್ವೆ. ಬದುಕು ಶೂಲೇಸ್, ಹೀಗೆ ಬಿಕ್ಕೊಳ್ದಿದ್ರೆ ಸ್ಲಿಪ್ ಆಗುತ್ತೆ. ಪ್ರೀತಿಯ ಭಾಷೆ ಕಾಫಿ ಕಪ್, ಮಾತಿಲ್ಲದ ಕಹಿ. ಹೆಂಡತಿ ಕೋಪ ಬಂದಾಗ ಟಿವಿ ಸೌಂಡ್ ಕಡಿಮೆ ಮಾಡಬೇಕು, ನೆನ್ಪಿಡಿ. ಚಿಕ್ಕ ತಪ್ಪು ದೊಡ್ಡ ಕತೆ ಮಾಡೋದು ಮನುಷ್ಯರ ಹವ್ಯಾಸ.
ನಮಸ್ಕಾರ ಸ್ನೇಹಿತರೆ, ನಾನ್ ಈ ಸ್ಟೇಜ್ನಲ್ಲಿ ಖುಷಿಯಿಂದ ನಿಂತಿದ್ದೀನಿ. ಬದುಕು ಒಂದು ಜುಗಾರಿ ಆಟದ, ಆದ್ರೆ ನಗು ಕಾರ್ಡ್. ಕಾಫಿ ತಯಾರಾಗುವಷ್ಟರಲ್ಲಿ ನಿಮ್ಮ ಕೋಪವು ತಣ್ಣಗಾಗಲಿ. ಹೆಸರನ್ನು ಕೇಳಿ ನಗು ಬಾರದಿದ್ರೆ ಆ ಹೆಸರು ಡ್ರಾಮಾ.